ಕೆಆರ್ಪುರ ಕ್ಷೇತ್ರದ ದೇವಸಂದ್ರದಲ್ಲಿ ಆಲೀವ್ ಗಾರ್ಡನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಚನ್ನಕೇಶವ ಅವರು ದೀಪಾವಳಿ ಹಬ್ಬದ ಪ್ರಯುಕ್ತ ಬಡ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಬಡವರ ಜೀವನ ಮತ್ತು ಆರ್ಥಿಕ ಮಟ್ಟ ಸುಧಾರಣೆಗಾಗಿ ಉಳ್ಳವರು ತಮ್ಮ ಸಂಪಾದನೆಯ ಸ್ವಲ್ಪ ಭಾಗವನ್ನ ವಿನಿಯೋಗಿಸಬೇಕು. ಬಡವರಿಗೆ ಕೈಲಾದ ಸಹಾಯ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದರು. ಆಲಿವ್ ಗಾರ್ಡನ್ ಚಾರಿಟೇಬಲ್ ಹಲವು ಉತ್ತಮ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದೆ. ನಾನು ಕೂಡ ಟ್ರಸ್ಟ್ ಮೂಲಕ ಬಡವರಿಗೆ ನೆರವು ನೀಡಿದ್ದೇನೆ ಎಂದು ಹೇಳಿದರು. ಆಲಿವ್ ಗಾರ್ಡನ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಐಎಚ್ ಡಾಕ್ಟರ್ ಲೋಕೇಶ್ ಮಾತನಾಡಿ, ಟ್ರಸ್ಟ್ ವತಿಯಿಂದ ನಿರಂತರವಾಗಿ ವೃದ್ಧಾಶ್ರಮಗಳಿಗೆ ನೆರವು, ಆಹಾರ ವಿತರಣೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ನೆರವು, ಹೆಣ್ಣು ಮಕ್ಕಳು ಉಳಿಸಿ ಆರೋಗ್ಯ ಶಿಬಿರ, ಪ್ರಾಣಿಗಳ ಆರೈಕೆ ಸೇರಿದಂತೆ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿವೆ ಎಂದರು. ಆರ್ಥಿಕ ಸಮಸ್ಯೆ ಎದುರಿಸುತ್ತಿರುವ ಬಡ ಕುಟುಂಬಗಳು ಕೂಡ ಇತರರಂತೆ ಸಂತೋಷದಿಂದ ದೀಪಾವಳಿ ಹಬ್ಬವನ್ನ ಆಚರಿಸಬೇಕು ಎನ್ನುವ ಉದ್ದೇಶ ದೀಪಾವಳಿ ಹಬ್ಬವನ್ನ ಆಚರಿಸಬೇಕು ಎನ್ನುವ ಉದ್ದೇಶದಿಂದ ಕಾಂಗ್ರೆಸ್ ಮುಖಂಡರಾದ ಚನ್ನಕೇಶವ ಅವರಿಂದ ನೆರವು ಪಡೆದು ಈ ಭಾಗದ ಬಡ ಕುಟುಂಬಗಳಿಗೆ ದೀಪಾವಳಿ ಹಬ್ಬಕ್ಕೆ ದಿನಸಿ ಕಿಟ್ ವಿತರಣೆ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ P Srinivas, doctor M Narayan, trust ಕಾರ್ಯಾಧ್ಯಕ್ಷೆ ಕಲಾವತಿ, ಸದಸ್ಯೆ ಅಮರಾವತಿ ಮತ್ತಿತರರು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಲೋಕೇಶ್ರವರು ಟ್ರಸ್ಟ್ ಒಂದು ಮಾಡಿಕೊಂಡು ದೇವಸಂದ್ರ ಗ್ರಾಮದಲ್ಲಿ ದಿನಸಿ ವಿತರಣಾ ಕಿಟ್ಗಳನ್ನು ವಿತರಿಸ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಥರ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿ ದೇವರು ಆಶೀರ್ವಾದ ಮಾಡಲಿ ಅಂತೇಳಿ ಕೇಳ್ಕೊತೀನಿ.
ನಮ್ಮ ಅಣ್ಣ ಕಾರ್ಪೊರೇಟ್ರಾಗಿ ನಿಲ್ಲಬೇಕು ಅನ್ನೋದೇ ನಮ್ಮ ಆಸೆ. ಅದೇ ರೀತಿಯಲ್ಲಿ ಅವರು ಮುಂದೆ ನಾವು ಕಾರ್ಪೊರೇಟ್ರಾಗೇ ಕಾಣಬೇಕು ಅಂದ್ಬಿಟ್ಟು ನಾನು ಎಲ್ರಿಗೂ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು ಇದೊಂದೇ, ನಮ್ಮ ಚೆನ್ನಿ ಅಣ್ಣವರು ಕಾರ್ಪೊರೇಟ್ರಾಗಿ ನಮ್ಮ ಮುಂದೆ ಕಾರ್ಪೊರೇಟರ್ ನಿಲ್ಲಬೇಕು ಅನ್ನೋದೇ ನಮ್ಮ ಆಸೆ ಅಂತ ನಾವು ಬೇಡ್ಕೊಳ್ತೀವಿ ಸರ್. ನಮ್ಮ ಹೆಸರು ಲೋಕೇಶ್ ಅಂತ. ನಮ್ಮದು ಸಂಸ್ಥೆ ಹಲವಾರು ಶಂ ವರ್ಷಗಳಿಂದ ಸೇವೆ ಮಾಡಿಕೊಂಡು ಬಂದಿದ್ವಿ. ಈ ದಿನ ನನಗೆ ದೀಪಾವಳಿ ಹಬ್ಬದಲ್ಲಿ ಏನಾಗೋಯ್ತು ಅಂದರೆ, ಬೇರೆಯವರು ಸೀರೆ ಪಟಾಕಿ ಕೊಡ್ತಾಯಿದ್ರು. ನಾನು ಒಬ್ಬ ಬಡ ಬಡ ಕುಟುಂಬದಿಂದ ಹುಟ್ಟಿರೋ ಬಂದಿರೋದಕ್ಕಾಗಿ ನಾನು ಬಡವ್ರಿಗೆ ಯಾಕೆ ರೇಷನ್ ಕಿಟ್ಟನ್ನು ವಿಸ್ತರಣೆ ಮಾಡಬಾರ್ದು, ನನ್ನ ಕೈಲಾದಷ್ಟು ನಾನು ಸಹಾಯ ಯಾಕೆ ಮಾಡಬಾರ್ದು ಅಂತ ಕೇಳಿ ಅದೇ ಪೂರಕವಾಗಿ ನಾನು ನಿರ್ಧಾರ ತಗೊಂಡು ಒಂದು ದಿನದಲ್ಲಿ ಕಿಟ್ಟನ್ನು ವಿಸ್ತರಣೆ ಮಾಡಿ ಬಡವರು ಅದೇ ರೀತಿಯಲ್ಲಿ ಸಹಕಾರವಾಗಿ ಅವರು ಕೂಡ ಖುಷಿ ಖುಷಿಯಾಗಿ ಹಬ್ಬವನ್ನು ಮಾಡಲಿ ಅನ್ನೋ ಪ್ರಯುಕ್ತವಾಗಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಇವತ್ತು ವಿಸ್ತ ಇದು ವಿ ರೇಷನ್ ಕಿಟ್ಟನ್ನು ವಿಸ್ತರಣೆ ಮಾಡಿಕೊಟ್ಟು ಹೋಗಿರುವಂಥ ನಮ್ಮ ಕೆನಕೇಶಣ್ಣವರು ಕೂಡ ಬಂದು ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂದಿನ ದಿನದಲ್ಲಿ ನಮಗೆಲ್ರಿಗೂ ಅವರು ನಮ್ಮ ಬೆನ್ನಿಂದೆ ಬಡವರ ಸಹಾಯಕ್ಕೆ ನಿಂತಲಿ ಅಂತ ಅಂದ್ಬಿಟ್ಟು ಅವರ ಪರವಾಗಿ ನಾನು ಕೇಳ್ಕೊಳ್ತೀನಿ. ನಮ್ಮ ಸಂಸ್ಥೆ ಯಾವತ್ತೂ ಬಡವರಾಗಿ ಬಡವರಿಗಾಗಿ ಬಡವರಿಗೋಸ್ಕರ. ಈ ನಮ್ಮ ದೇಶದಲ್ಲಿ ನಾವು ನಮಗೆ ಕೊರತೆ ಇರೋದು ಒಂದೇ, ಬಡತನ ಒಂದು, ವಿದ್ಯೆ ಎರಡು. ಇವೆರಡಕ್ಕೂ ನಾವು ಯಾರೂ ಗಮನಿಸ್ತಾ ಇಲ್ಲ. ನಾವೇನೋ ಅಂದ್ಕೊಳ್ತೀವಿ, ಅದೇನೋ ಆಗ್ತಾ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಬಡಸ್ತನವನ್ನು ನಿರ ಎದುರಿಸ್ಕೋಬೇಕು, ಎರಡನೇದಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು. ತಮ್ಗೆಲ್ರಿಗೂ ಕೇಳ್ಕೊಳ್ತೀನಿ, ದಯವಿಟ್ಟು ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಮಾಜ ಸೇವಕರಾಗ್ಬೋದು, ನಮ್ಮ ಮೆಚ್ಚಿನ ಎಮ್ ಎಲ್ ಎಗಳಾಗಿರ್ಬೋದು, ಕಾರ್ಪೊರೇಟರ್ಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗಿರ್ಬೋದು, ಅವರೆಲ್ರಿಗೂ ಮನವಿ ನಾನು ಕೇಳ್ಕೊಳ್ಳೋದೊಂದೇ, ಫಸ್ಟು ನೀವು ಬಡಸ್ತನದ ಬಡ ಜನನ ನೋಡಿ, ಎರಡನೇದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ ಅಂತ ಕೇಳಿಸ್ತೀನಿ. ಅದತ್ತವಾಗಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆದಿವಾಸಿ ಕೂಲಿ ಕಾಮ್ ರಕ್ಷಣಾ ಪರಿಷತ್ ರಾಜ್ಯಾಧ್ಯಕ್ಷರು. ಈಗ ಆಲಿಗಾರ್ಡ್ ಟ್ರಸ್ಟಿನ ನಮ್ಮ ಅಧ್ಯಕ್ಷರಾದಂಥ I H Lokesh ಅವರು ಬಂದು ಈ ಥರ ಇವತ್ತು ಒಂದು ಕಾರ್ಯಕ್ರಮ ಇಟ್ಕೋಬೇಕಣ್ಣ, ದೀಪಾವಳಿ ಅಂಗವಾಗಿ ಎಲ್ಲರಿಗೂ ಬ ಬಡ ಜನರಿಗೆ ಆಗ್ಬೋದು, ಎಲ್ಲ ಕುಟುಂಬಗಳಿಗೂ ಒಂದು ಯಾವುದೋ ಒಂದು ಕಿಟ್ಟು ಕೊಟ್ಟು ನಾವೆಲ್ಲರೂ ಪಟಾಕಿ ಹೊಡೆದೆಲ್ಲ ವೇಸ್ಟ್ ಆಗುತ್ತೆ, ಈ ಥರ ಕೊಟ್ಟರೆ ಒಂದು ಎರಡು ದಿನ ಅವ್ರಿಗೆ ಯಾವುದೋ ಒಂದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಕೂಡ ಇವರು ಪುಸ್ತಕ ಕೊಟ್ಟರು. ಸ್ಕೂಲುಗಳಿಗೆಲ್ಲ ಹೋಗಿದ್ದೀವಿ, ಪುಸ್ತಕ ಮತ್ತು ಅದಕ್ಕೆ ಸ್ಟೂಡೆಂಟ್ಸ್ಗಾಗುವಂಥ ಸಾಮಗ್ರಿಗಳನ್ನು ಒದಗಿಸಿರ್ತೀವಿ. ಹಾಗಾಗಿ ನಮ್ಮ I H O ಎಷ್ಟೇ ಅವ್ರಿಗೆ ಕಷ್ಟ ಇದ್ರೂ ಸಹ ನಾ ಅವ್ರನ್ನ ಅದು ಬಿಟ್ಟು ಬದಿಗೊತ್ತಿ, ಅವ್ರ ಸಂಸಾರನ ಬದಿಗೊತ್ತಿ ಈಗ ಮುಂದೆ ಅಟ್ಲೀಸ್ಟ್ ನಾವು ಏನೋ ಒಂದು ಟ್ರಸ್ಟನ್ನು ಇಟ್ಕೊಂಡಿದ್ದೀವಿ, ಅದ್ರ ಪರ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ವ್ಯವಹರಿಸಬೇಕಂತ ಹೇಳ್ಬಿಟ್ಟು ಎಲ್ಲ ಬಡ ಜನರಿಗೆ ಆಗ್ಬೋದು, ಮಕ್ಕಳು ಶಾಲಾ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ಮಕ್ಕಳಿಗಾಗಿರ್ಬೋದು, ಈ ಯಾವಾಗ್ಲೂ ಅವ್ರದ್ದು ಸತತವಾಗಿ ಯಾವುದೋ ಒಂದು ವಿದ್ಯಾಭ್ಯಾಸಕ್ಕಾಗಿ ಏನೋ ಒಂದು ಕೊಡಬೇಕು, ಕೊಡುಗೆ ಕೊಡಬೇಕು, ನಮ್ಮದು ಇರಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತೊಂದು ದಿವಸ ಇಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ಬೇರೆಯವರಾಗಿದೆ ಈ ಇಷ್ಟೊತ್ತಿಗೆ ರಜೆ ಹಾಕಿ ಮನೆಗಳಿಗೆ ಊರಿಗೆ ಹೋಗ್ಬೇಕಪ್ಪ ಅನ್ನೋದಿತ್ತು, ಅವ್ರಿಗೆ ಆ ಥರ ಯಾವುದಿಲ್ಲ. ನಾಲ್ಕೈದು ದಿವಸದಿಂದ ಈ ಕಾರ್ಯಕ್ರಮ ಹಮ್ಕೋಬೇಕಂತೇಳಿ ತುಂಬ ಕಷ್ಟಪಟ್ಟು ಈ ಜನರನ್ನೆಲ್ಲ ಕರೆಸಿ ಇವತ್ತು ಈ ವಿತರಣೆ ಮಾಡಿರೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಮತ್ತು ಅದೇ ರೀತಿ ನಾನು ಒಂದು ಅಧ್ಯಕ್ಷನಾಗಿ ಆದಿವಾಸಿ ಕೂಲಿಕಾಮ್ ರಕ್ಷಣಾ ಪರಿಷತ್ತು ಆರ್ ಪಿ ಐನೆಲ್ಲ ಇರೋದ್ರಿಂದ ನಮ್ಮ ಯಾವಾಗೂ ನಮ್ಮ ಸಹಕಾರ ನಿಮಗೆ ಇದ್ದೇ ಇರುತ್ತೆ ಲೋಕೇಶ್ ಅವರೇ ಅಂತೇಳಿ ಈ ಮೂಲಕವಾಗಿ ಇನ್ನೂ ಸತತವಾಗಿ ಈ ಥರ ಅಂಥ ಕೆಲಸಗಳು ಬೇಕಾದಷ್ಟು ಮಾಡಬೇಕು, ನಿಮಗೆ ಆರ್ಯ ಆರೋಗ್ಯ ಕೊಟ್ಟು ದೇವ್ರು ನಿಮ್ಗೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಮಯದಲ್ಲಿ ಈ ಮಾತುಗಳು ಮುಗಿಸ್ತಾ ನಿಮ್ಮೆಲ್ಲರಿಗೂ ಅದೇ ಅದೇ ರೀತಿ ಮಾಧ್ಯಮದವರ ವೆಂಕಟೇಶ್ ಅವರಿಗೆ ಮತ್ತು ಗಿರಿ ಅವ್ರಿಗೆ, ನಾವು ಹೆಸರೇನು
ಶ್ಯಾಮ.
ಶ್ಯಾಮು ಅವ್ರಿಗೆ ಎಲ್ಲರಿಗೂ ಇದೇ ಮುಖಾಂತರ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ, ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.